AKASHVANI Madikeri.
ಶ್ರೀಯಮ್ಮರಾತಿ ಸಾಧನ ಪಯೋನಿಧಿಯೊಳ್ ಪಡೆಯುಧರಿ ಬೇಡಿಯಂ
ಪಂಪನ ಪೆಂಪು. ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ.
ವಿರೋಧಿ ನರೇಂದ್ರರಂ ಒತ್ತಿಕೊಂಡು ಆತ್ಮೀಯ ಸುಪುಷ್ಪಮಂ ಒಡಂಬಡೆ ತಾಳ್ದಿಯುಂ ಇಂತೂ ಉದಾತ್ತ ನಾರಾಯಣನಾದ ದೇವಂ.
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್. ಕೇಳಿ ಪಂಪನ ಪೆಂಪು.
ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆಯೇ ಮಗೆ, ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆ ಎಮಗೆ.
ಪಂಪ ಭಾರತ ಕುರಿತು ಹೇಳುವಾಗ ಮಹಾಭಾರತದ ಯುದ್ಧ ವರ್ಣನೆ ಇಲ್ಲದಿದ್ದರೆ ಹೇಗೆ? ಪಂಪ ಅರಿಕೇಸರಿಯ ದಂಡನಾಯಕ. ಆತನೊಂದಿಗೆ ಅನೇಕ ಯುದ್ಧಗಳಲ್ಲಿ ಕಾದಾಡಿದವ. ಹಾಗಾಗಿ ಯುದ್ಧವೆಂದರೆ ಪಂಪನಿಗೆ ಎಲ್ಲಿಲ್ಲದ ಸಂಭ್ರಮ. ಇದನ್ನು ತನ್ನ ಕಾವ್ಯದಲ್ಲಿ ನಿರೂಪಿಸಿದ್ದಾನೆ. ಯುದ್ಧದ ಅನೇಕ ಸಣ್ಣ ಸಣ್ಣ ವಿವರಗಳನ್ನು ಕಾವ್ಯವಾಗಿಸಿದ್ದಾನೆ. ಮಹಾಭಾರತವನ್ನು ಅಡಕವಾಗಿ ಹೇಳಿದ ಪಂಪ ಯುದ್ಧ ವರ್ಣನೆಯನ್ನು ವಿಸ್ತರಿಸಿದ್ದಾನೆ. ಇಲ್ಲೆಲ್ಲ ಪಂಪನ ಚಿತ್ರಕ ಶಕ್ತಿ ವಿಜೃಂಭಿಸಿದೆ ಎನ್ನಬಹುದು. ಯುದ್ಧವೆಂದರೆ ಬೆವರು ಮತ್ತು ರಕ್ತದ ಹೊಳೆಯೇ ಹರಿಯುವಂಥದ್ದು. ಪ್ರಾಣಕ್ಕೆ ಇಲ್ಲಿ ಬೆಲೆಯೇ ಇಲ್ಲ. ಈ ಬಗೆಯ ರಕ್ತ ಬೆವರಿನ ಸಲೀಲ ಹರಿದು ಕುರುಕ್ಷೇತ್ರವೇ ಕೆಸರಾಗಿಸಿರುವ ಹಿಂದಿನ ಹೋರಾಟವನ್ನು ಕಾವ್ಯ ಓದಿಯೇ ಆಸ್ವಾದಿಸಬೇಕು. ಪಂಪ ಭಾರತದಲ್ಲಿ ವಿಶಿಷ್ಟ ಭಾಗವೆಂದರೆ ಯುದ್ಧ ವಿಮುಖನಾಗಿರುವ ಅರ್ಜುನನಿಗೆ ಶ್ರೀಕೃಷ್ಣನು ಗೀತೋಪದೇಶ ಮಾಡುವಂಥದ್ದು. ಕೇವಲ ಒಂದು ಉತ್ಪಲಮಾಲೆ ವೃತ್ತದಲ್ಲಿ ಪಂಪ ಇಡೀ ಭಗವದ್ಗೀತೆಯನ್ನು ಅಳವಡಿಸಿದ್ದಾನೆ. ಇದರ ಗಮಕವನ್ನು ಕಡಿಯಲ್ಲಿ ಕೇಳಲಿದ್ದೀರಿ. ಇಂದಿನ ಈ ಭಾಗದಲ್ಲಿ ಪಂಪ ನಿರೂಪಿಸಿರುವ ಯುದ್ಧ ವರ್ಣನೆಯ ಭಾಗವನ್ನು ಅಳವಡಿಸಲಾಗಿದೆ. ವರ್ಣನೆಯನ್ನು ನಿರೂಪಕರ ಧ್ವನಿಯಲ್ಲಿ ಕಡೆದಿಡುವ ಪ್ರಯತ್ನ ಮಾಡಲಾಗಿದೆ. ವಿಸ್ತಾರವಾದ ಪಂಪನ ವಿವರಣೆಯೆಲ್ಲ ಇಲ್ಲಿ ಸಂಕುಚಿತಗೊಳಿಸಲಾಗಿದೆ. ಭಾವಭಕ್ತಿಗಳ ಸಮ್ಮಿಳಿತ ಭಾಗವನ್ನು ಕಾಣಬಹುದು. ಪರಾಕ್ರಮದ ಹೋರಾಟದ ಪ್ರತಿಕೃತಿಯನ್ನು ಇಲ್ಲಿ ನಿರ್ಮಿಸುವ ಪ್ರಯತ್ನ ಮಾಡಲಾಗಿದೆ. ಕೇಳಿ.
ಏಳು ಏಳು ಗೆಳೆಯ, ಯುದ್ಧವು ಪ್ರಾರಂಭವಾಗುವುದಿದೆ, ಎದ್ದು ನಿರೂಕಿಸುವ ಬಾ.
ಯುದ್ಧ ಕುತೂಹಲಿ ನೀನು. ಯೋಧರಿಗಿಂತ ಯುದ್ಧೋತ್ಸಾಹ ನಿನ್ನಲ್ಲಿ ಅಧಿಕವಾಗಿದೆ.
ಎಂದೂ ಕಂಡರಿಯದ ಯುದ್ಧವಿದು. ಕಾದಲು ಎರಡೂ ಪಕ್ಷಗಳು ಸನ್ನಿಹಿತವಾಗಿವೆ. ನಾವು ಸಹಜ ಕುತೂಹಲಿಗಳು.
<laughs> ನಿಜ ನಿಜ. ಇರು, ದಿನಪ ಮೂಡುತ್ತಿದ್ದಾನೆ. ಪ್ರಾತಃವಿಧಿಗಳನ್ನು ಮುಗಿಸಿ ಬರುವೆ.
ಸೂರ್ಯನು ಮೂಡುವ ಮುನ್ನವೇ ಅರ್ಜುನನು ಎಲ್ಲಾ ಬೀಡುಗಳಿಗೂ ಸ್ವತಃ ಹೋಗಿ ಸಿದ್ಧರಾಗಿ ಎಂದು ಕೂಗಿಕೊಳ್ಳುತ್ತಿದ್ದಾನೆ.
ಹಾ ನಿಜ. ಯುದ್ಧ ಸನ್ನದ್ಧರಾದ ರಣಕಲಿಗಳು ಕುದುರೆಗಳಿಗೆ ಕಡಿವಾಣ ಬಿಗಿದು ಆನೆಗಳಿಗೆ ಯುದ್ಧ ಅಲಂಕಾರ ಮಾಡಿ ತಾವು ಶಸ್ತ್ರಾಸ್ತ್ರಗಳಿಂದ ಸಿದ್ಧರಾಗುತ್ತಿದ್ದಾರೆ.
ಓ ನೋಡು ನೋಡು, ಎಲ್ಲರೂ ಸಿದ್ಧರಾಗುತ್ತಿದ್ದಂತೆ ಮೂಡಣದಲ್ಲಿ ದಿನಮಣಿಯು ಮೆಲ್ಲಗೆ ಮೂಡಿ ಬಾಲಲಾಸ್ಯವಾಡುತ್ತಿದ್ದಾನೆ.
ಇದು ನೋಡು, ಕುರುಸೇನಾಧಿಪತಿಯಾದ ಭೀಷ್ಮನು ತನ್ನ ಸೇನೆಯನ್ನು ಮಕರನ ಆಕಾರದಲ್ಲಿ ಸಜ್ಜುಗೊಳಿಸಿದ್ದಾನೆ.
ಇಂತಹ ಅನೇಕ ಯುದ್ಧಗಳನ್ನು ಕಂಡ ಭೀಷ್ಮನು ವೃದ್ಧಾಪ್ಯದಿಂದ ಜೋತು ಬಿದ್ದಿರುವ ಹುಬ್ಬುಗಳನ್ನು ಎತ್ತಿ ಕಟ್ಟಿ ತನ್ನ ಲಲಾಟದಲ್ಲಿ ಧರಿಸಿರುವ ವೀರಪಟ್ಟವು ಅತಿಶಯವಾಗಿ ಕಾಣುವಂತೆ ತೋರುತ್ತಿದ್ದಾನೆ. ದಿವ್ಯವಾದ ಶ್ವೇತಕವಚವನ್ನು ತೊಟ್ಟು ತನ್ನ ಗುರುವಾದ ಪರಶುರಾಮನನ್ನು ನೆನೆಯುತ್ತಿದ್ದಾನೆ.
ಇದಕ್ಕೆ ಪ್ರತಿಯಾಗಿ ಶ್ವೇತನು ಪಾಂಡವರ ಸೇನೆಯನ್ನು ಮುನ್ನಡೆಸುತ್ತಾ ಸೂಜಿಯ ಆಕಾರದಲ್ಲಿ ಸೇನೆಯನ್ನು ರಚಿಸಿದ್ದಾನೆ. ಕೈಲಾಸವಾಸಿಯಾದ ಶಿವನನ್ನು ಪ್ರಾರ್ಥಿಸಿ ಬಿಲ್ಲ ಹೆದೆಯೇರಿಸಿ ಗಂಗಾಸೂನಿನ ಎದುರು ದಿಟ್ಟನಾಗಿ ನಿಂತಿದ್ದಾನೆ.
ಮಕರವ್ಯೂಹದ ಮುಂಚೂಣಿಯಲ್ಲಿ ದ್ರೋಣನಿದ್ದಾನೆ. ಆತನ ಪಕ್ಕದಲ್ಲೇ ಕೃಪನು, ಭೀಷ್ಮನ ಬಲದಲ್ಲಿ ಶಲ್ಯನು, ಎಡದಲ್ಲಿ ಅಶ್ವತ್ಥಾಮನು, ನಡುವೆ ಕೃತವರ್ಮನು. ಹೀಗೆ ಕುರುಪಕ್ಷದ ಅನೇಕ ಅತಿರಥ ಮಹಾರಥರು ಯುದ್ಧ ಸನ್ನದ್ಧರಾಗಿ ನೆರೆದಿದ್ದಾರೆ.
ನಿಜ ನಿಜ. ಇದು ನೋಡು, ಪ್ರತಿಪಕ್ಷದಲ್ಲಿ ಧೃಷ್ಟದ್ಯುಮ್ನ, ಶಿಖಂಡಿ, ಸಾತ್ಯಕಿ, ಭೀಮಸೇನ, ನಕುಲ, ದ್ರುಪದ, ಘಟೋತ್ಕಜ, ಕುಂತಿಭೋಜನು ಕೃಷ್ಣ ಸಾರಥ್ಯವನ್ನು ಉಳ್ಳವನಾಗಿ ಅರ್ಜುನನು ಶೋಭಿಸುತ್ತಿದ್ದಾರೆ.
ಒಬ್ಬೊಬ್ಬರ ಹೆಸರು ಹೇಳುತ್ತಾ ಹೋದಂತೆ ಯುದ್ಧ ಸಮಾಪ್ತಿಯಾಗುವುದು ನಿಶ್ಚಯ.
<laughs> ನಿಜ.
ಗೆಳೆಯ, ಈ ವೀರಾಧಿವೀರರ ಯುದ್ಧ ಕೌಶಲ್ಯಗಳನ್ನು ಕಾಣುವ ಭಾಗ್ಯ ನಮಗಲ್ಲವೇ?
ಇದೇನಿದು? ಧರ್ಮರಾಜನು ತನ್ನ ರಥದಿಂದಿಳಿದು ಭೀಷ್ಮರಿದ್ದೆಡೆಗೆ ಹೋಗುತ್ತಿರುವನಲ್ಲ.
ಕುರುಕುಲ ಶ್ರೇಷ್ಠನೂ ಪಿತಾಮಹನೂ ಆದ ಭೀಷ್ಮನಿಗೆ ನಮಸ್ಕರಿಸುತ್ತಿದ್ದೇನೆ.
ನಿನಗೆ ಜಯವಾಗಲಿ ಧರ್ಮರಾಜ.
ಧನ್ಯನಾದೆ ಪಿತಾಮಹ. ಆಚಾರ್ಯ ದ್ರೋಣ, ಕೃಪಾ, ಅಶ್ವತ್ಥಾಮ, ಶಲ್ಯರಾದಿಯಾಗಿ ಎಲ್ಲರ ಪಾದಪದ್ಮಗಳಿಗೆ ಎರಗುತ್ತಿದ್ದೇನೆ. ಆಶೀರ್ವಾದವನ್ನ ಬೇಡುತ್ತಿದ್ದೇನೆ.
ಈ ಅವಸ್ಥೆ ಶತ್ರುವಿಗೂ ಬೇಡ ಅಲ್ಲವೇ ಗೆಳೆಯ? ತನ್ನ ಎತ್ತಿ ಆಡಿಸಿದ, ಪ್ರೀತಿ ತೋರಿದವರೊಂದಿಗೆ, ಯುದ್ಧ ತಂತ್ರಗಳನ್ನು ಕಲಿಸಿದ ಗುರುಗಳೊಂದಿಗೆ ಎದುರಾಗಿ ಸೆಣಸುವುದು ಘೋರ. ಸಂಕಟವೇ ಆದಂತೆ ಧರ್ಮರಾಜ ತೋರುತ್ತಿದ್ದಾನೆ.
ದಾಯಾದಿ ಕಲಹವೇ ಹಾಗಲ್ಲವೇ ಗೆಳೆಯ? ರಣರಂಗದಲ್ಲಿ ಸಂಬಂಧಗಳಿಗೆ ಅರ್ಥವೇ ಇರದು.
ದುರ್ಯೋಧನನ ತಮ್ಮನಾದ ಯುಯುತ್ಸುವನ್ನು ಮರುಕದಿಂದ ಮಾತಾಡಿ ಆತನನ್ನು ಓಲೈಸಿ ಧರ್ಮರಾಜನು ತನ್ನೊಂದಿಗೆ ಕರೆತರುತ್ತಿದ್ದಾನೆ.
ಇತ್ತ ನೋಡು, ಕೃಷ್ಣನು ತನ್ನ ದಿವ್ಯ ಸ್ವರೂಪವನ್ನು ತೋರಿ ವ್ಯಾಮೋಹಿತನಾದ ಅರ್ಜುನನಿಗೆ ಯುದ್ಧ ವಿಮುಖನಾಗದಂತೆ ಉಪದೇಶಿಸುತ್ತಿದ್ದಾನೆ.
ಎದುರು ಶತ್ರು ಸೈನ್ಯವಿದೆ, ಹೆದರದೇ ಎದುರಿಸು. ಯುದ್ಧ ಮಾಡಲೆಂದೇ ಚತುರಂಗವೆಂಬುದು ನಿನ್ನನ್ನು ಮಲೆತು ನಿಂತಿದೆ. ಇದನ್ನು ಕೊನೆಯಾಗಿಸುವುದು ನಿನ್ನ ಕರ್ತವ್ಯ. ನಾನು ಹೇಳಿದಂತೆ ಯುದ್ಧ ಮಾಡು.
ವೇದ ರಹಸ್ಯವನ್ನು ಕೃಷ್ಣನು ಹೇಳಿದಂತಿದೆ. ಅದೋ ನೋಡು, ವಿಶ್ವಕರ್ಮನಿಂದ ರಚಿತವಾದ ರಥವನ್ನು ಕೃಷ್ಣನು ಏರಿ ಕುಳಿತಿದ್ದಾನೆ. ಹಿಂದೆಯೇ ಅರ್ಜುನನು ರಥಕ್ಕೆ ನಮಿಸಿ ಏರಿದ್ದಾನೆ.
ಅಲ್ಲಿ ನೋಡು, ಯುದ್ಧ ಪ್ರಾರಂಭದ ಸೂಚಕವಾಗಿ ದುರ್ಯೋಧನ ಹಾಗೂ ಧರ್ಮರಾಜರು ಕೈ ಬೀಸುತ್ತಿದ್ದಾರೆ.
ಎರಡೂ ಸೇನೆಗಳು ಎದುರು ಬದುರು ಘಟ್ಟಿಸುವುದನ್ನು ಏನೆಂದು ಹೇಗೆಂದು ವರ್ಣಿಸಲಿ? ಸಿಡಿಲಬ್ಬರದ ಕತ್ತಿಗಳ ಝಣತ್ಕಾರ, ಬಿಲ್ಲಿನ ಠೇಂಕಾರ, ಪದಹತಿಯಿಂದ ಎದ್ದ ಧೂಳು ಆಕಾಶಕ್ಕಾವರಿಸಿ ಸೇನೆಯನ್ನು ದಿಕ್ಕೆಡಿಸಿದೆ.
ಆನೆಗಳ ಸಮೂಹ ಘೀಳಿಟ್ಟಿದ್ದು ಲಯಕಾಲದ ಗುಡುಗೆನಿಸಿತು. ತಮ್ಮಟೆ, ಶಂಖ, ಭೇರಿಗಳ ನಾದಕ್ಕೆ ಪಾತಾಳಲೋಕ ಅಂಬರಗಳೆರಡೂ ಏಕಕಾಲದಲ್ಲಿ ಸ್ಫೋಟವಾದಂತಾದವು.
ಅದೋ ನೋಡು, ಕತ್ತಿಗಳ ಘಾತಕ್ಕೆ ಚಿಮ್ಮಿದ ಬಿಸಿನೆತ್ತರು, ಗದೆಗಳ ಪ್ರಹಾರದಿಂದ ಮದ್ದಾನೆಗಳ ಮದಜಲವು, ಕುದುರೆಗಳ ನಾಲಗೆ ಸೀಳಿ ಸುರಿದ ನೆತ್ತರಿಂದ ಹಾಗೂ ಲಾಲಾಜಲದಿಂದ ಎದ್ದ ಧೂಳೆಲ್ಲವೂ ಕೆಸರಾದಂತಾಯಿತು.
ಹೊಳೆವ ಕತ್ತಿಗಳು ರಕ್ತಸಿಕ್ತವಾಯಿತು. ಅಂಬುಗಳ ಸುರಿಮಳೆಯಿಂದ ಅಂಬರವೆಲ್ಲ ಚಪ್ಪರ ಹಾಕಿದಂತಾಯಿತು. ಓ ಓ, ಇದೆಂತಹ ಯುದ್ಧ! ಒಬ್ಬರನ್ನೊಬ್ಬರು ಎದುರು ಬದುರು ಕೊಲ್ಲುವ ಸಾಯುವ ಆಟದಂತೆ ಕಾಣುತ್ತಿಹುದು. ಬೀಭತ್ಸ ಎನ್ನುವುದಕ್ಕೆ ಇದೇ ಉದಾಹರಣೆಯಲ್ಲವೇ?
ಯುದ್ಧವೆಂದರೆ ಹಾಗೆ ಅಲ್ಲವೇ ಗೆಳೆಯ? ರಣೋತ್ಸಾಹವೇ ಸಾಯುವ ಕೊಲ್ಲುವ ನಡೆಯಲ್ಲವೇ? ಇದೇನು ತೋಳ್ಬಲದ ಮೇಲಾಟವೋ ಮಾತ್ಸರ್ಯದ ಆವೇಶವೋ ತಿಳಿಯದಾಗಿದೆ. ಇಡೀ ರಣರಂಗ ರಕ್ತದೋಕುಳಿಯಾಟವಾಗಿದೆ.
ಅದು ಭೀಮಸೇನನು ರೋಷಾವಿಷ್ಟನಾಗಿ ಕೌರವ ಸೇನೆಯನ್ನು ತರುಬಿ ನಿಂತಿದ್ದಾನೆ. ಅದೇನು ಆರ್ಭಟ ಅವನದು! ಗದೆಯಿಂದ ಶತ್ರು ಸೈನ್ಯವನ್ನು ಧ್ವಂಸಗೈಯುತ್ತಾ ಮುನ್ನುಗ್ಗುತ್ತಿದ್ದಾನೆ. ಅಲ್ಲಿ ನೋಡು ಆತನ ಹೂಂಕಾರ.
ಈ ಚತುರಂಗ ಬಲವು ನಾನಿದ್ದೂ ಹೋರಾಡುತ್ತಿದೆ. ಇದು ನನಗೆ ಅವಮಾನ.
ಹೀಗೆಂದು ಹರಿದಾಡುತ್ತಾ ಭೀಮನು ಶತ್ರುಸೇನೆಯನ್ನು ಧೂಳುಗಟ್ಟುತ್ತಿದ್ದಾನೆ.
ಅಲ್ಲಿ ಭೀಮನಿಗೆ ಎದುರಾಗಿ ದುರ್ಯೋಧನನು ಬಂದದ್ದು, ಆತನ ದ್ವೇಷ ರೋಷವು ಭುಗಿಲೆದ್ದಿದೆ.
ದುರ್ಯೋಧನನು ಬಾಣಗಳ ಸುರಿಮಳೆಯಿಂದ ಭೀಮನ ಸಾರಥಿಯನ್ನು, ರಥವನ್ನು ನಾಶಪಡಿಸಿದ.
ಕೆರಳಿದ ಭೀಮನು ಹೂಂಕಾರದಿ ಮತ್ತಷ್ಟು ಬಾಣಗಳನ್ನು ಹೂಡಿ ಆತನ ಸಾರಥಿಯು ಕುದುರೆಗಳನ್ನು ರಥವನ್ನು ಮುರಿದಿಟ್ಟನು.
ಅಯ್ಯೋ, ಅದೋ ನೋಡು, ಭೀಮನು ಬಿಟ್ಟ ಬಾಣವು ದುರ್ಯೋಧನನ ಹಣೆಗೆ ತಾಗಿ ಆತ ಮೂರ್ಛಿತನಾದ. ಭಟರು ಆತನನ್ನು ರಕ್ಷಿಸಿ ಶಿಬಿರಕ್ಕೆ ಕೊಂಡೊಯ್ದರು.
ಭಾರತ ಯುದ್ಧವನ್ನು ಇಂದೇ ಮುಗಿಸುವ ಹುರುಪಿಂದ ಗದೆ ಸೆಳೆದು ಆನೆ ಕುದುರೆ ಎನ್ನದೆ ಎಲ್ಲವನ್ನು ಪುಡಿಗಟ್ಟುತ್ತಿದ್ದಾನೆ ಭೀಮ.
ಅಲ್ಲಿ ನೋಡು, ಉಭಯ ಪಕ್ಷಗಳ ಸೇನಾಧಿಪತಿಗಳು ಎದುರುಗೊಂಡಿದ್ದಾರೆ.
ಹಾ, ಶ್ವೇತನ ಬಿಲ್ಲಿನಲ್ಲಿರುವ ಮದನಾರಿಯು ತನ್ನ ಸ್ವರೂಪವನ್ನು ಎನಗೆ ತೋರುತ್ತಿದ್ದಾನೆ. ಆತನಿಗೆ ಶಿರಬಾಗಿ ನಮಿಸುವೆ.
ಭೀಷ್ಮ, ಇದೇನಿದು? ಲೋಕಪ್ರಸಿದ್ಧವಾದ ನಿನ್ನ ವೀರತನ ಮುಪ್ಪಿನಲ್ಲಿ ಈ ಅವಸ್ಥೆ ತಲುಪಿತೆ? ಕೈದುಗಳ ತೊಟ್ಟು ಹೋರಾಡುವೆಡೆಯಲ್ಲಿ ಕಾಲ್ಪಿಡಿಯುತ್ತಿರುವುದು ಶೂರನಿಗೆ ತಕ್ಕುದೇ? ನನ್ನ ಪರಾಕ್ರಮಕ್ಕೆ ಭೀಷ್ಮನೊಬ್ಬನೇ ಸರಿಸಾಟಿ ಎಂದು ಸಾರಿ ಬಂದೆ. <laughs> ನಿನ್ನನ್ನು ನೋಡಿದರೆ ನನ್ನಲ್ಲಿನ ಯುದ್ಧೋತ್ಸಾಹವು ಕೆಡಿಸಿದಂತೆ ನೀನು ಧೈರ್ಯಗೆಟ್ಟಿದ್ದಿ. ಇನ್ನು ಪರಾಕ್ರಮಶಾಲಿ ಎಂದು ಯಾರನ್ನು ನಂಬುವುದು?
ಶ್ವೇತ, ನೀನು ಏನೆಂದರೂ ಒಪ್ಪುತ್ತದೆ. ನಿನ್ನ ಬಿಲ್ಲಿನಲ್ಲಿರುವ ಶೂಲಕಪಾಣಿಯ ದಯೆಯಿಂದ ಎನಗೆ ಕಾಣಿಸಿಕೊಂಡೆ. ಹಾಗಿಲ್ಲದಿದ್ದರೆ ನೀನಿಷ್ಟು ಗಳಪುವವರೆಗೆ ಬಿಡುತ್ತಿದ್ದೇನೆ? ಶಿವನು ತ್ರಿಲೋಕದೊಡೆಯನಲ್ಲವೇ? ಹಾಗಾಗಿ ನಮಿಸಿದೆ. ನನ್ನೆದುರು ಶಿವನನ್ನು ನೀನು ತೋರಿ ಒಂದು ಕ್ಷಣ ಯುದ್ಧವನ್ನು ಮರೆತೆ. ಶಿವನನ್ನು ಎದುರು ಹಿಡಿದು ಯುದ್ಧ ಮಾಡುವೆಯಲ್ಲ, ಆತನ ಆಶ್ರಯ ಬಿಟ್ಟು ನೇರ ಕಾಳಗಕ್ಕೆ ಬಾ. ನಂತರ ನನ್ನ ನಿನ್ನ ಅಂತರವೇನೆಂದು ತಿಳಿಯುತ್ತದೆ.
<laughs> ಕಾಗೆಯಂತೆ ಬಿಲ್ಲಿಗೆ ಹೆದರುತ್ತೀಯೇ? ಛೇ, ಆ ಮುಕ್ಕಣ್ಣನನ್ನು ಎದುರಿಗಿಟ್ಟು ಕಾದುತ್ತೇನೆಯೇ ನಾನು? ಇದು ತ್ರಿನೇತ್ರದತ್ತ ಕೈದುವೆಂದು ಧರಿಸಿದ್ದೆ. ನಿನ್ನನ್ನು ಅಡಗಿಸಲು ಧನುರ್ವಿದ್ಯೆ ಬೇಕೆ? ನಾನು ಬಿಲ್ಲನ್ನು ಹಿಡಿದರೆ ಎದುರಿಸುವ ಶೂರನಿದ್ದಾನೆಯೇ? ಇದು ಬಿಲ್ಲನ್ನು ಬಿಸುಟೆ, ತಗೋ ಈ ಶಕ್ತಾಯುಧವನ್ನು ಎದುರಿಸು.
ಶ್ವೇತನು ಬಿಟ್ಟ ಶಕ್ತಾಯುಧವನ್ನು ಭೀಷ್ಮನು 10 ಬಾಣಗಳಿಂದ ಕಡೆದುರುಳಿಸಿದ. ಆತನ ಅನೇಕ ಯುದ್ಧ ತಂತ್ರಗಳನ್ನು ಭೀಷ್ಮನು ತರಿದಿಟ್ಟ. ಸರಿಸಮನಾಗಿ ಕಾದುವಲ್ಲಿ ಶ್ವೇತನು ಒಮ್ಮೆ ಮೂರ್ಛಿತನಾದ. ಅದು ಯುದ್ಧ ನಿಲ್ಲುವ ಸೂಚನೆಯಂತೆ ರಕ್ತಸಿಕ್ತನಾದ ಸೂರ್ಯನು ಪಡುವಣದತ್ತ ವಾಲಿದ.
ಕೇಳುತ್ತಿರುವೆಯಾ? ಯುದ್ಧ ನಿಂತರೂ ಗಾಯಾಳುಗಳ ನರಳಾಟದ ವೇದನೆಯ ಚಿತ್ಕಾರ, ಕತ್ತರಿಸಿ ಬಿದ್ದ ಹೆಣಗಳ ಹುಡುಕುತ್ತಾ ಅಲೆಯುತ್ತಿರುವ ಬಂಧುಗಳ ಆಕ್ರಂದನ. ಅಯ್ಯೋ ಯುದ್ಧವೇ, ಇದನ್ನು ಯಾರು ಸೃಷ್ಟಿಸಿದ್ದೋ ನಾನರಿಯೆ.
ನಿಜ ಗೆಳೆಯ, ಬೆಳಗಿನಿಂದ ಯುದ್ಧೋತ್ಸಾಹದ ಆವೇಶದಲ್ಲಿ ಮುಳುಗಿ ಹೋಗಿದ್ದೆವು. ಕೊನೆಗೆ ಯುದ್ಧವು ತಂದೊಡ್ಡುವ ಬದುಕಿನ ನಿರರ್ಥಕತೆಯನ್ನು ನೋಡು. ಯುದ್ಧವೆಂದರೆ ಅದು ಸಾವೇ, ಬೇರೇನಿಲ್ಲ.
ಅದಿರದೆ ಇದಿರ್ಚಿ ತಳ್ತು ಇರಿಯಲ್ ಈ ಮಲೆತು ಒಡ್ಡಿದ ಚಾತುರಂಗಂ ಎಂಬುದು ನಿನಗೊಡ್ಡಿ ನಿಂದುದು ಇದನ್ ಓವರೇ ಕೊಲ್ವೆಡೆ ನೀನು ಎನ್ನ ಕಜ್ಜದೊಳ್ಯಸಗೆಂದು ಸೈತು ಅಜಿತನ್ ಆದಿಯ ವೇದ ರಹಸ್ಯದೊಳ್ ನಿರಂತರ ಪರಿಚರ್ಯೆಯಿಂ ನೆರೆಯೇ ನಿರಂತರ ಪರಿಚರ್ಯೆಯಿಂ ನೆರೆಯೇ ಯೋಚಿಸಿದಂ ಕದನ ತ್ರಿನೇತ್ರನಂ ಯೋಚಿಸಿದಂ ಕದನ ತ್ರಿನೇತ್ರನಂ. ಆ ಆ ಛಲದೊಳ್ ದುರ್ಯೋಧನಂ ನನ್ನಿಯೊಳ್ಳಿನ ತನಯಂ ಗಂಡಿನೊಳ್ ಭೀಮಸೇನಂ ಬಲದೊಳ್
PAMPANA PEMPU ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ ಕೇಳಿದಿರಿ.
ಚಾಪವಿದ್ಯಾ ಬಲದೊಳ್ಗುಂಬೋದ್ಭವಂ
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್.
ಧರ್ಮದೊಳ ನಿರ್ಮಲ ಚಿತ್ತಂ ಧರ್ಮಪುತ್ರಂ
ಪದ್ಯಗಳನ್ನು ಹಾಡಿದವರು ಜಿ ಪುಷ್ಪಲತಾ.
ಭಾರತಂ ಲೋಕಪೂಜ್ಯಂ.
ಭಾಗವಹಿಸಿದವರು Umesh SS, G Shanthakumar, Divakara Hegde, Bedre Manjunath, Mysuru Umesh, GN Manjunath ಮತ್ತು ಎಸ್ ಲಕ್ಷ್ಮೀನಾರಾಯಣ.
ಶಾಂತಿ ಅಗುಂತಿ ವಿಭವಂ ಶುಭಂ ಉತ್ತರಂ ಅಕ್ಕುಂ ಉತ್ತರಂ ಅಕ್ಕುಂ ಶುಭಂ ಉತ್ತರಂ ಅಕ್ಕುಂ ಶುಭಂ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.